ಹಲೋ ಎವ್ರಿವಾನ್, ನಮ್ಮ ಅಡುಗೆ ನಿಮ್ಮ ರುಚಿಗೆ ಸ್ವಾಗತ. ಗೋಳಿ ಮರದ ಎಲೆ ಅಥವಾ ಆಲದ ಮರದ ಎಲೆಯಲ್ಲಿ ಔಷಧೀಯ ಗುಣಗಳು ತುಂಬ ಇದೆ. ಇದು ದೇಹಕ್ಕೆ ತಂಪು ಕೂಡ. ಹಾಗಾಗಿ ಮಂಗಳೂರು ಕಡೆ ಹೋದರೆ ಇದರಿಂದ ಒಂದು gatti ಅಂತ ಮಾಡ್ತಾರೆ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಬನ್ನಿ ಈಗ ಇದನ್ನು ಮಾಡುವ ವಿಧಾನ ಹೇಗೆ ಅಂತ ನೋಡೋಣ. ಈ ಎಲೆಯಲ್ಲಿ ಬೇಯಿಸೋದ್ರಿಂದ ಇದರಲ್ಲಿರುವಂತಹ ಔಷಧೀಯ ಗುಣಗಳು ಕೂಡ ನಮಗೆ ಸಿಗುತ್ತೆ ಅಂತ ನೋಡಿ. ಇದರಲ್ಲಿ 1.5 ಕಪ್ನಷ್ಟು ಕುಸ್ಲಕ್ಕಿಯನ್ನು 8ರಿಂದ 10 ಗಂಟೆಗಳ ಕಾಲ ನೆನೆಸಬೇಕು. ನಾನು ಸುಮಾರು 10 ಗಂಟೆಗಳ ಕಾಲ ನೆನೆಸಿದ್ದೇನೆ. ಅಂದರೆ ನಾನು ಬೆಳಿಗ್ಗೆ ತಿಂಡಿ ಮಾಡೋದ್ರಿಂದ ರಾತ್ರಿ ನೆನೆ ಹಾಕಿದ್ದೇನೆ. ನೀವು ಸಂಜೆಗೆ ತಿಂಡಿ ಮಾಡೋದಾದರೆ ಬೆಳಿಗ್ಗೆನೆ ನೆನೆ ಹಾಕಬೇಕು. ಆವಾಗ ಅದು ಚೆನ್ನಾಗಿ ನೆನೆಯುತ್ತೆ, ರುಬ್ಬೋದಕ್ಕೆ ತುಂಬ ಚೆನ್ನಾಗಿ ಆಗುತ್ತೆ. ಇಲ್ಲಾಂದರೆ ರುಬ್ಲಿಕ್ಕೆ ಅದು ಕಷ್ಟ ಆಗುತ್ತೆ ಗಟ್ಟಿ ಇರೋದ್ರಿಂದ. ನಂತರ 1.5 ಹಿಡಿಯಷ್ಟು ತೆಂಗಿನ ತುರಿ ತಗೊಂಡಿದ್ದೇನೆ. ತೆಂಗಿನ ತುರಿ ಹಾಕಿ ಮಾಡೋದ್ರಿಂದ ತುಂಬ ರುಚಿಯಾಗಿ ಬರುತ್ತೆ. ಆದರೆ ತೆಂಗಿನ ತುರಿ ಹಾಕದೆ ಕೂಡ ನೀವು ಮಾಡ್ಬೋದು. ಕೇವಲ ಅಕ್ಕಿಯನ್ನು ಮಾತ್ರ ರುಬ್ಬಿ ಮಾಡ್ಕೋಬಹುದು. ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ. ಮಿಕ್ಸಿ ಜಾರಿಗೆ ಸ್ವಲ್ಪ ಸ್ವಲ್ಪನೇ ಹಾಕಿ ರುಬ್ಕೊಳ್ಬೇಕು. ತುಂಬ ಅದರಲ್ಲಿ ಫುಲ್ ಹಾಕಿದರೆ ಏನಾಗುತ್ತೆ, ಅದು ಅಷ್ಟು ಬೇಗ ನುಣ್ಣಗಾಗೋದಿಲ್ಲ. ಇಷ್ಟು ಹಾಕಿದ್ರೂ ಅದು ನುಣ್ಣಗಾಗೋದು ನಿಧಾನ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ರುಬ್ಬಬೇಕಾಗುತ್ತೆ. ಈಗ ಅದರಲ್ಲಿ ಸ್ವಲ್ಪ ಭಾಗದಷ್ಟು ತೆಂಗಿನ ತುರಿ, ನಂತರ ಎಲ್ಲದಕ್ಕೂ ಸೇರಿಸಿ ನಾನು ಉಪ್ಪು ಹಾಕ್ತಾ ಇದ್ದೀನಿ. ಅಂದರೆ ಒಂದೇ ಸಲಕ್ಕೆ ಉಪ್ಪು ಹಾಕ್ತಾ ಇದ್ದೀನಿ. ಅಕ್ಕಿಯನ್ನು ನಾವು 2 ಸರ್ತಿ ರುಬ್ಬಬೇಕಾಗುತ್ತೆ ಮಿಕ್ಸಿ ಜಾರ್ನಲ್ಲಿ. ಆದರೆ ಇದನ್ನು ನೋಡಿ, ಈಗ ಇದು ಅರ್ಧ ನುಣ್ಣಗಾಗಿದೆ. ಇನ್ನರ್ಧ ನುಣ್ಣಗಾಗಬೇಕಾದ್ರೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನೋಡಿಕೊಂಡು ನಾವು ನುಣ್ಣಗೆ ಮಾಡ್ಕೋಬೇಕು. ಯಾಕೆಂದರೆ ಇದನ್ನು ಗಟ್ಟಿಯಾಗಿ ರುಬ್ಬಬೇಕು, ತುಂಬ ನೀರು ನೀರಾಗಿ ಅಲ್ಲ. ನೋಡಿ, ಈ ರೀತಿ ರುಬ್ಕೊಳ್ಬೇಕು. ನಾನೀಗ ಒಂದು ಬ್ಯಾಚ್ ನಿಮಗೆ ಮಿಕ್ಸಿ ಜಾರ್ನಲ್ಲಿ ರುಬ್ಬಿ ತೋರಿಸಿದ್ದೀನಿ. ಇನ್ನೊಂದು ಬ್ಯಾಚ್ ನಾನು ಎಲ್ಲ ಒಟ್ಟಿಗೆ ಹಾಕಿ ಗ್ರೈಂಡರ್ನಲ್ಲಿ ರುಬ್ಕೋತೀನಿ. ಎಲ್ಲ ಒಟ್ಟಿಗೆ ಸೇರಿಸ್ಬಿಟ್ಟು ಅದು ಸ್ವಲ್ಪ ನನಗೆ ಬೇಗ ಆಗುತ್ತೆ, ಈಸಿ ಆಗುತ್ತೆ. ಇದು ನಾನು ಗ್ರೈಂಡರ್ನಲ್ಲಿ ರುಬ್ಕೊಂಡಿದ್ದು. ನೋಡಿ, ಈ ರೀತಿ ಗಟ್ಟಿಯಾಗಿ ಇರಬೇಕು. ನೋಡಿ, ಈ ರೀತಿ ಉಂಡೆ ಕಟ್ಟುವ ಹದಕ್ಕೆ ಇರಬೇಕು. ಇದಕ್ಕಿಂತ ಸ್ವಲ್ಪ ತೆಳ್ಳಗೆ ಆದರೆ ಏನೂ ಪರವಾಗಿಲ್ಲ. ಹಚ್ಚಲಿಕ್ಕೆ ನಮಗೆ ಈ ಎಲೆಯಲ್ಲಿ ಹಚ್ಚಲಿಕ್ಕೆ ಸುಲಭವಾಗಬೇಕು ಅಷ್ಟೇ. ಈಗ ನೋಡಿ, ಇದು ಗೋಳಿ ಮರದ ಎಲೆ ಅಥವಾ ಆಲದ ಮರದ ಎಲೆ. ಇದು ಸ್ವಲ್ಪ ಎಳೆಯದಾಗಿರುವಂತಹ ಎಲೆ ತಗೊಂಡು ಚೆನ್ನಾಗಿ ಅದನ್ನು ತೊಳಿಬೇಕು. ತುಂಬ ಮಣ್ಣೆಲ್ಲ ಇರುತ್ತೆ, ಧೂಳು. ಚೆನ್ನಾಗಿ ತೊಳೆದಾದ್ಮೇಲೆ ನಂತರ ನೀರನ್ನೆಲ್ಲ ತೆಗೆದು ನಂತರ ಈ ಹಿಟ್ಟನ್ನು ಹಾಕಿ ಈ ರೀತಿ ತೆಳುವಾಗಿ ಹಚ್ಚಬೇಕು. ತುಂಬ ರುಚಿಯಾಗಿರುತ್ತೆ. ಮಂಗಳೂರು ಕಡೆ ಇದನ್ನು ದೀಪಾವಳಿ ಸಮಯದಲ್ಲಿ ಜಾಸ್ತಿ ಮಾಡ್ತಾರೆ. ಇದಕ್ಕೆ ಪೊಟ್ಟುಗಟ್ಟಿ ಅಂತ ಹೇಳ್ತೀವಿ ಅಥವಾ ಸಪ್ಪೆಗಟ್ಟಿ ಅಂತ ಹೇಳ್ತಾರೆ. ಇನ್ನೊಂದು ಅರಿಶಿಣದ ಎಲೆಯಲ್ಲಿ ಮಾಡ್ತೀರಲ್ವಾ, ಏನು ಬೆಲ್ಲ ತೆಂಗಿನಕಾಯಿ ಹಾಕಿಬಿಟ್ಟು ಅದು ಸಿಹಿಗಟ್ಟಿ, ಇದು ಸಪ್ಪೆಗಟ್ಟಿ ಅಂತ ಹೇಳ್ತೀವಿ.
ಇದೇ ಹಿಟ್ಟನ್ನು ಉಪಯೋಗಿಸಿ ಬಾಳೆ ಎಲೆಯಲ್ಲಿ ಕೂಡ ಮಾಡ್ಬೋದು. ಈಗ ಈ ಎಲೆಯಲ್ಲಿ ಮಾಡಿರುವಂತಹ ತಿಂಡಿ ಮತ್ತು ಬಾಳೆ ಎಲೆಯಲ್ಲಿ ಮಾಡಿರುವಂತಹ ತಿಂಡಿ ಎರಡೂ ಕೂಡ ರುಚಿಯಲ್ಲಿ ವ್ಯತ್ಯಾಸ ಇರುತ್ತೆ. ಅಂದರೆ ನಮಗೆ ಗೊತ್ತಾಗುತ್ತೆ ಯಾವ್ಯಾವ ಎಲೆಯಲ್ಲಿ ಇದು ಬೇಯಿಸಿರೋದು ಅಂತ. ಇದನ್ನು ನಾವು ಅರ್ಧ ಕುಸ್ಲಕ್ಕಿ ಅರ್ಧ ಬೆಳ್ತಿಗೆ ಅಕ್ಕಿ ಕೂಡ ಸೇರಿಸಿ ಮಾಡ್ಬೋದು. ಈಗ ಎಲ್ಲ ರೆಡಿ ಮಾಡಿ ಆಗಿದೆ ನೋಡಿ. ಇಡ್ಲಿ ಮಾಡುವ ಪಾತ್ರೆಯಲ್ಲಿ ನೀರಿಟ್ಟು ಅದು ಕುದಿಬೇಕು. ಕುದೀತಾ ಇದ್ದಾಗ ಈ ಪ್ಲೇಟ್ ಇಟ್ಟು ಅದರಲ್ಲಿ ಈ ಎಲ್ಲ ಎಲೆಗಳನ್ನು ಇಡ್ತಾ ಇದ್ದೀನಿ. ನಂತರ ಇದನ್ನು 3/4 ಗಂಟೆ ಬೇಯಿಸ್ಕೋಬೇಕು. ಅಂದರೆ 45 ನಿಮಿಷ ಇದು ಬೇಯಲಿಕ್ಕೆ ಇಡಬೇಕು. ಆಗ ಚೆನ್ನಾಗಿ ಬೇಯುತ್ತೆ. 3/4 ಗಂಟೆ ಆದಮೇಲೆ ತೋರಿಸ್ತಾ ಇದ್ದೀನಿ, ಚೆನ್ನಾಗಿ ಬೆಂದಿದೆ. ಈಗ ನೋಡಿ ತಣ್ಣಗಾಗಿದೆ, ತೆಗೆದು ತೋರಿಸ್ತಾ ಇದ್ದೀನಿ. ನೋಡಿ ಎಲೆಯಿಂದ ಹೇಗೆ ಬಿಡಿಸ್ಲಿಕ್ಕೆ ಬರುತ್ತೆ ನೋಡಿ, ಸೂಪರ್ ಆಗಿದೆ ಅಲ್ವಾ? ಬಿಸಿ ಬಿಸಿ ಆಗಿದೆ, ತುಂಬಾ ಸೂಪರ್ ಆಗಿರುತ್ತೆ. ಖಂಡಿತ ನೀವು ಇದನ್ನು ಟ್ರೈ ಮಾಡಿ. ತೆಂಗಿನಕಾಯಿಯ ಪರಿಮಳದೊಂದಿಗೆ ರುಚಿಯಾದ ಆರೋಗ್ಯಭರಿತವಾದ ಒಂದು ಚೂರು ಎಣ್ಣೆ ಇಲ್ಲದ ತಿಂಡಿ ಇದು. ಇದನ್ನು ನೀವು ಹಿಂದಿನ ರಾತ್ರಿ ಮಾಡಿಟ್ಟು ಬೆಳಿಗ್ಗೆ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಖಂಡಿತ ನೀವು ಇದುವರೆಗೆ ಟ್ರೈ ಮಾಡಲಿಲ್ಲ ಅಂದರೆ ಖಂಡಿತ ಮಾಡಿ ನೋಡಿ. ರಾತ್ರಿ ಮಾಡಿಟ್ಟರೆ ನಿಮಗೆ ಬೆಳಿಗ್ಗೆಗೆ ಈಸಿ ಕೂಡ ಆಗುತ್ತೆ. ಓಕೆ ಫ್ರೆಂಡ್ಸ್, ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಪರಿಚಯದವರಿಗೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.